ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ಭಾಗ್ಯಲಕ್ಷ್ಮಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಚೆನ್ನಾಗಿ ಬೈದು ಅವರ ಅಪ್ಪ ಅಮ್ಮ ಸಂಬಂಧ ಕಡಿದುಕೊಂಡು ವಾಪಸ್ ಹೋಗಬೇಕಾದರೆ ಶ್ರೇಷ್ಠಳ ತಂದೆ ಎದೆ ಹಿಡಿದುಕೊಂಡು, ಶ್ರೇಷ್ಠ ನಮ್ಮನ್ನು ಬಿಟ್ಟು ಹೋಗಬೇಡ ಅಂತ ಎಷ್ಟು ಕೇಳಿಕೊಂಡರೂ ಅವಳು ತಿರುಗಿ ನೋಡುವುದೂ ಇಲ್ಲ. ನೋಡಿ, ನನಗೆ ನಿಮ್ಮ ಸಂಬಂಧನೇ ಬೇಡ, ನೀವು ಎಷ್ಟೇ ನಾಟಕ ಮಾಡಿದರೂ ಅಷ್ಟೇ ಅಂತ ಹೇಳಿ ವಾಪಸ್ ಹೊರಟು ಹೋಗುತ್ತಾ ಇರುತ್ತಾಳೆ. ಆಗ ಭಾಗ್ಯ ಅವಳ ತಂಗಿಗೆ ಬೇಗ ಒಂದು ಕ್ಯಾಬ್ ಬುಕ್ ಮಾಡು ಅಂತ ಹೇಳಿದ್ದಕ್ಕೆ ಕ್ಯಾಬ್ ಬುಕ್ ಮಾಡಿ ಅವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೊರಡುತ್ತಾರೆ ಪೂಜಾ, ಭಾಗ್ಯ ಎಲ್ಲರೂ. ಈ ಕಡೆ ತಾಂಡವ್ ಶ್ರೇಷ್ಠ ಹೋಗುತ್ತಾ ಇರಬೇಕಾದರೆ ಅವಳನ್ನು ನಿಲ್ಲಿಸಿ, ಶ್ರೇಷ್ಠ ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ ಕೋಪದಿಂದ, ನೀನು ಮಾಡಿದ್ದು ಸರಿ ಇದೆಯಾ? ಹಾಂ, ಅವಳ ಮುಂದೆ ನನಗೆ ಕೈ ಮಾಡುತ್ತೀಯಾ? ಎಷ್ಟು ಧೈರ್ಯ ಇದೆ ನಿನಗೆ? ನೋಡು, ಯಾರು ಏನೇ ಹೇಳಿದರೂ ಅಷ್ಟೇ, ನಾನು ಕೇಳುವುದಿಲ್ಲ ಅಂತ ಹೇಳಿದ್ದಕ್ಕೆ, ನಿಮ್ಮ ತಂದೆ ಅಷ್ಟೆಲ್ಲ ಒದ್ದಾಡಬೇಕಾದ್ರೆ ನಿನ್ನ ಮನಸ್ಸು ಕರಗಲಿಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ನೋಡು, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಹೇಳಿ ಚೆನ್ನಾಗಿ ಕೂಗಾಡುತ್ತಾಳೆ. ಇನ್ನೊಂದು ಕಡೆ ಭಾಗ್ಯ ಅವರ ತಂದೆಯನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡುತ್ತಾರೆ. ಅವರು ಸಾವು ಬದುಕಿನ ಬಗ್ಗೆ ಹೋರಾಡುತ್ತಾ ಇದ್ದಾರೆ. ಮಧ್ಯೆ ಬದುಕುತ್ತಾರೋ ಇಲ್ಲ ಅವರ ಸಾಯುತ್ತಾರೋ ಮುಂದಿನ ಸಂಚಿಕೆಗಳಲ್ಲಿ ಕಾದು ನೋಡಬೇಕು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.